ಕರೆಂಟ್ ಹಾಕೋರು ಹಾಕು ಬರಕತ್ತಾರ. ನಿಮ್ಮ ಹೆಸ್ರಲ್ಲ ಬೇರೆಯವ್ರು ಮಾಡ್ಕೊಟ್ಟಿದ್ದೀರಾ?
ನಮ್ಮ ಹೆಸರಲ್ಲಿ, ನಮ್ಮ ತಂದೆ ಹೆಸರಲ್ಲಿ ಇರೋದದು. ಹಲೋ ಅಣ್ಣ, ಅವರು ಮತ್ತೆ ಕಳಿಸಿದ್ದಾರೆ AW ಪ್ರಕೃತಿ ಮೀಟ್ರ್ ತೆಗ್ಸೋಕ್ಕೆ. ಪ್ರಕೃತಿನೂ ಅದೇ ಇವಾಗ ಮಾತಾಡ್ಕೊಂಬಂದಲ್ಲ ಅಣ್ಣ, ನನ್ನ ಗಂಗಾ ಮತ್ತೆ ಮೀಟ್ರ್ ಕಿತ್ತಾಕ್ಸಕ್ಕೆ ಕಳ್ಸೋರು ಮನೆ ಹತ್ರ. ಹ್ಞೂ, ಅದೇ ನಾ ಟೈಮ್ ಬೇಕು ಅಂತ ಹೇಳ್ಸಿದ್ರು, ಮತ್ತೆ ಬಂದು ಕಟ್ ಮಾಡ್ತಾವ್ರೆ. ಬಿಡು ಬಿಡು ಬಿಡು, ಪರ ಬಿಚ್ಕೊಳ್ಳಿ ಬಿಡು, ಬರಲ್ಲ, ತಲೆ ಕೆಡ್ಸ್ಕೊಬಿಡು.
ಅಣ್ಣ, ಏನು ಮಾತಾಡಿಲ್ವಾ?
ಇವಾಗ ಮಾತಾಡ್ಸ್ಕೊಬಂದಿದ್ದೀವಿ AWಗೆ.
ಈಗ ಏನಾಯ್ತಣ್ಣ, ಏನು ಸಮಸ್ಯೆ?
ಅವ್ನು ಯಾರೋ ಫೋರ್ಜರಿ ಡಾಕ್ಯುಮೆಂಟ್ಸ್ ಮಾಡ್ಕೊಬಿಟ್ಟಿದ್ದಾನೆ, ಅದಕ್ಕೆ ಮೇಲೆ ಬಿದ್ದು AW ಕಾಸಿಸ್ಕೊ ಬರ್ತಾರೆ. ಬರಲಿ ಇರ್ರಿ. MD sir ಕಡೆಯಿಂದ ಮಾತಾಡ್ಸಿದ್ದೆ.
ಡಿಸ್ಕನೆಕ್ಷನ್ ಅವ್ರು ಮಾಡ್ಕೊಳ್ತಾನೆ ಪಾಪ, ನೀವು ರೀಡಿಂಗ್ ಮಾಡೋದು ನಿಮಗೆ ಇದು ಮಾಡ್ತೀನಿ.
ಹೌದು.
ಕರೆಂಟ್ ಬಿಲ್ ಮೇಲೆ ಮತ್ತೆ ಅವರು ಚೆನ್ವೀರಪ್ಪ ಅವ್ರ ಹೆಸರು ಬರ್ತಾ ಇರೋದು.
ಅವ್ರು ತಗೊಳ್ಳಿ, ನಮ್ಮ ಅತ್ತೆ ನಮ್ಮ ಮಾವ ಅವರೇ ಫಸ್ಟ್ ಇಲ್ಲಿ ಇದ್ದಿದ್ದು.
ಹೆಸರು?
ನನ್ನ ಹೆಸರು ಪದ್ಮ.
ನಿಮ್ಗಾಗಿರೋ ಅನ್ಯಾಯದ ಬಗ್ಗೆ ಹೇಳಿ ಅಮ್ಮ.
ಅಶ್ವಿನ್ ಅನ್ನೋರು ಬಂದು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಅದು ನಮ್ಮ ಯಜಮಾನ್ರಿಗೆ ಕೊಟ್ಟಿರೋದು ದಾನವಾಗಿ,
ಏನ್ ಕೊಟ್ಟಿರೋದು?
ಪ್ರಾಪರ್ಟಿ ಕೊಟ್ಟಿರೋದು. ಮತ್ತೆ ಅವರು KB ಅವರು ಬಂದು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವು 82 ವರ್ಷದಿಂದ ಇರೋದು. ನಮ್ಗಿಬ್ರು ಗಂಡ್ ಮಕ್ಳು ಇದ್ದಾರೆ. ಒಬ್ಬ ಇವಾಗ ಅದರಿಂದಾನೇ ಹೋಗ್ಬಿಟ್ಟಿದ್ದಾನೆ, ಟೆನ್ಷನ್ ತಗೊಂಡು ಹುಷಾರಿಲ್ದೆ. ಈಗ ಇನ್ನೊಬ್ಬ ಮಗ ನಾನು ಇಬ್ರೇ ಇರೋದು. ಅದನ್ನ ನಮ್ಗೆ ಬದುಕಕ್ ಬಿಡ್ತಾ ಇಲ್ಲ ಅಷ್ಟೇ. ನಮ್ಗೆ ಹುಷಾರಿಲ್ಲ, ಯಾವ ಟೈಮಲ್ಲಿ ಏನಂತ ಗೊತ್ತಿಲ್ಲ. ಏನೇ ಇದ್ರು ಹಸಿರನೇ ಕಾರಣ.
ಇವಾಗ 82 ವರ್ಷದಿಂದ ಇಲ್ಲಿದ್ದೀರಾ? ಆಮೇಲೆ ಇಲ್ಲಿಂದ ಕರೆಂಟ್ ಬಿಲ್ಲು, ರೇಷನ್
82 ವರ್ಷ. ಎಲ್ಲ ತಗೋತಾ ಇದೀವಿಪ್ಪ, ಎಲ್ಲ ತಗೋತಾ ಇದೀವಿ.
ಗೌರ್ಮೆಂಟ್ ಕಡೆಯಿಂದ ಅಕ್ಕಿ ಎಲ್ಲ ಬರ್ತಾ ಇದೆಯಾ ಅಮ್ಮ?
ಗೌರ್ಮೆಂಟ್ ಕಡೆಯಿಂದ ಅಕ್ಕಿ ಎಲ್ಲ ಬರ್ತಾ ಇದೆ, ಪೆನ್ಷನ್ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಇವತ್ತು ದಿವಸ ನಮ್ಗೆ ಇರಕ್ ಬಿಡ್ತಾ ಇಲ್ಲ ಅವನು ಅಶ್ವಿನ್ ಅವನು ಯಾರಂತ ಗೊತ್ತಿಲ್ಲ ಅವ್ನು ನಮ್ಗೆ.
ಅಶ್ವಿನ್ ಅನ್ನೋರು ಯಾರು? ಏನಕ್ಕೆ ನಿಮಗ್ ತೊಂದರೆ ಕೊಡ್ತಿದ್ದಾರೆ? ಆ ಜಾಗಕ್ಕೂ ನಿಮ್ಗೂ ಏನ್ ಸಂಬಂಧ?
ಅವನ್ಗೂ ನಮ್ಗೂ ಕಲೆಕ್ಟೇ ಇಲ್ಲ, ಅವ್ನು ಯಾರಂತಾನೆ ಗೊತ್ತಿಲ್ಲ ನಮ್ಗೆ. ಎಲ್ಲ ಫೋರ್ಜರಿ ಮಾಡಿದ್ದಾನೆ. ನಮ್ಗೆ ಓನರ್ ಮನೆ ಕೊಟ್ಟಿರೋದು ಇಟ್ಕೊಳ್ಳಿ ಅಂತ ನಮ್ಗೆ ಅವರು ನಮ್ಗೆ ದಾನ, ನಮ್ಮ ಯಜಮಾನ್ರಿಗೆ ದಾನ ಕೊಟ್ಟಿರೋದು.
ಆ ದಾನ ಕೊಟ್ಟವ್ರು ಇವಾಗ ಇದಾರ ಅಲ್ಲ ಏನಾಗಿದೆ?
ಇಲ್ಲ, ಯಾರು ಇಲ್ಲ, ಅವರು ಎಲ್ಲ ತೀರ್ಕೊಂಡಿದ್ದಾರೆ. ದಾನ ಕೊಟ್ಟಿರೋ ಯಾರು ಇಲ್ಲ, ಎಲ್ಲ ತೀರ್ಕೊಂಡಿದ್ದಾರೆ. 82 ವರ್ಷದಿಂದ ಇರೋದು. ತುಂಬಾ ತೊಂದರೆ ಕೊಡ್ತಾನೆ ಅಶ್ವಿನು ಬಂದು ಬಂದು ಬಂದು.
ಆಮೇಲೆ ಇಷ್ಟು ವರ್ಷದಿಂದ ಬಿಟ್ಟು ಅವ್ರು ಇವಾಗ್ಲೇ ಏನಕ್ಕೆ ಬಂದ್ ಇದ್ ಮಾಡ್ತಾ ಇದ್ದಾರೆ?
ಇಷ್ಟ ಏನಂತಾನೆ ಗೊತ್ತಿಲ್ಲ. ಬಂದು ಬಂದು ಇವಾಗ ಅಲ್ಲಿ ಕೆಬಿಗೆ ಹೋಗಿ ಹೋಗಿ ಅಲ್ಲಿ ತೊಂದರೆ ಕೊಡ್ತಾ ಇದ್ದಾನೆ. ಕರೆಂಟ್ ತಗ್ಸಕ್ ನೋಡ್ತಾ ಇದ್ದಾನೆ, ಕಾಸೆಲ್ಲ ಕೊಟ್ಟಿ ಅಲ್ಲಿ ತಗ್ಸಕ್ ನೋಡ್ತಾ ಇದ್ದಾನೆ. ತಗ್ಸಿದ ಮತ್ತೆ ತಿರ್ಗಾ ಹಾಕ್ಸಿದ್ವಿ, ತಿರ್ಗಾ ಟೈಮ್ ಕೊಟ್ಟಿದ್ದೀನಲ್ಲ ತೆಗಿತೀನಿ ಬಂದಿ ಅಂತಂದ್ರೆ ನಮ್ಗೆ ಹೇಳ್ದೆ ಕೇಳ್ದೆ ಬಂದು ಅದನ್ನ ತೆಗಿತಾ ಇದ್ದಾನೆ ಕರೆಂಟು.
ಆಮೇಲೆ ನೀವು ಜೀವ ಬೆದರಿಕೆ ಏನೋ ಕೊಟ್ರು ಅಂತ ಹೇಳ್ತಾ ಇದ್ರು.
ಜೀವ ಬೆದರಿಕೆ ನಮ್ಗೆ ತುಂಬಾ ತುಂಬಾ ಎಲ್ಲಾ ಕಡೆ ಎದುರಿಸಿ ಭಯ ಇಕ್ಸಿದಾನೆ. ಎಲ್ಲೋದ್ರು ನಮ್ಗೆ ರೆಸ್ಪೆನ್ಸೇ ಇಲ್ಲ ಇವತ್ತಿನ ನಮ್ಗೆ. ವರ್ಕರ್ ದಾರಿನೇ ಬಿಡ್ತಾ ಇಲ್ಲ ಅವನು. ಅವ್ನು ಯಾರಂತಾನೆ ನಮ್ಗ್ ಗೊತ್ತಿಲ್ಲ.
ಆಮೇಲೆ ಕಾನೂನು ಪ್ರಕಾರ ಹೋಗಕ್ಕೂ ಬಿಡ್ತಾ ಇಲ್ವಾ ಅಮ್ಮ?
ಯಾವ್ದಕ್ಕೂ ಬಿಡ್ತಾ ಇಲ್ಲ ಅವನು ನಮ್ಗೆ ಇವತ್ತು ದಿವಸ ನಮ್ಗೆ.
ಆಮೇಲೆ 82 ವರ್ಷದಿಂದ ಇಲ್ಲಿ ಇದ್ದೀರಾ ನೀವು, ಕೋರ್ಟಲ್ಲಿ ಹೋದ್ರೆ ಕೇಸ್ ನಿಮ್ ಪರ ಆಗತ್ತೆ, ಬಟ್ ಅವ್ರು ಕೋರ್ಟಿಗೆ ಬರಕ್ ರೆಡಿ ಇದಾರಾ ಇಲ್ವಾ?
80 ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಅವ್ನ್ ಕೋರ್ಟ್ಗೆ ಹೋಗೋಕ್ಕೂ ರೆಡಿ ಇಲ್ಲ ಅವನು. ಸುಮ್ನೆ ಇಲ್ಲಿಲ್ಲೇನೆ ಸುತ್ತಾಡ್ಕೊಂಡು ಎಲ್ಲಾ ಕಡೆ ಹೋಗಿ ಹೋಗಿ ಇದಾನೆ ಅಷ್ಟೇ. ಅವನು ಎದುರಿಸ್ಕೊಂಡು ಎದುರೇ ಭಯ ಆಗ್ತಾ ಇದ್ದಾನೆ. ನಮ್ಮಿದ್ರಿಗಂತೂ ಬರ್ತಾ ಇಲ್ಲ. ಅಲ್ಲಿ ಇಲ್ಲಿ ಬಿಟ್ಕೊಂಡು ಎಲ್ಲಾರ್ಗು ಎದುರಿಸ್ತಾ ಇದ್ದಾನೆ ನಮ್ಮನ್ನ. ನಾವು ಒಬ್ಬೊಬ್ಳೆ ಇರ್ತೀನಿ, ನಮ್ಮ ಮಗ ಕೆಲ್ಸಕ್ಕೆ ಹೋಗುತ್ತೆ. ಏನಾದ್ರು ತೊಂದ್ರೆ ಆದ್ರೆ ಅವನೇ ಕಾರಣ ನನ್ಗೆ. ಈಗ ಆಲ್ರೆಡಿ ಒಬ್ಬ ಮಗ ಅದರಿಂದನೇ ಟೆನ್ಷನ್ ತಗೊಂಡಿದ್ದಾನೆ. ಟೆನ್ಷನ್ ತಗೊಂಡೇ ಹೋಗಿದ್ವಿ ಇವತ್ತು ದಿವಸ ಅವನು ದೊಡ್ಡ ಮಗ ಆದವನು.
ಅಶ್ವಿನ ಬೆದರಿಕೆ ಹಾಕಿಸ್ತಾನೆ ಎಲ್ಲಾರ್ ಕಡೆ, ಎಲ್ಲಾರ್ ಕೈಲೂ ಬೆದರಿಕೆ ಹಾಕಿಸ್ತಾ ಇದ್ದ ನಮ್ಗೆ.
ಅಂದ್ರೆ ರೇಷನ್ ಕಾರ್ಡ್ ಎಲ್ಲ ಇಲ್ಲಿದೆ ಅಲ್ವಾ ಇರೋದು? ಈ ಅಡ್ರೆಸ್ ಇರೋದ್ರಿಂದ ಮತ್ತೆ ಅದನ್ನ ಪ್ರೂಫ್ ಆಗಿ ಕೊಡ್ಬೋದಿತ್ತಲ್ವಾ?
ರೇಷನ್ ಎಲ್ಲ
ರೇಷನ್ ಕಾರ್ಡು, ವೋಟರ್ ID ಎಲ್ಲ ಅವ್ರ ಹೆಸರಲ್ಲೇ ಇರೋದು.
ಎಲ್ಲ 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 ನನ್ನ ಹೆಸರಲ್ಲಿ
ನಿಮ್ಮ ಹೆಸರಲ್ಲೇ ಇರೋದ್ರಿಂದ ಅದನ್ನ ಪ್ರೂಫ್ ಆಗಿ ಕೊಡ್ಬೋದಿತ್ತಲ್ಲ.
ಎಲ್ಲ ಇದೇ ಜಾಗದಲ್ಲೇ ಇರೋದು.
ಎಲ್ಲ ಕೊಡ್ತಾ ಇದೀವಿ, ಆದ್ರೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅವ್ರ KB ಅವರು. ಬಂದಿ ಬಂದಿ ಅವನು ಇಲ್ಲ ನಾವು ತೆಗಿತೀವಿ ತೆಗಿತೀವಿ ಅಂತಾನೆ ಬರ್ತಾನೆ ಅವ್ರೆ.
ಆಮೇಲೆ ರೇಷನ್ ಕಾರ್ಡ್ ಏನೋ ಫೇಕ್ ಅಂತ ಹೇಳ್ತಾ ಇದ್ರು, ನೀವೇ ಫೋರ್ಜರಿ ಮಾಡ್ಸಿದ್ದು ಅಂತ.
ಏನಿಲ್ಲ, ಎಲ್ಲ ನಾವು ಫೋರ್ಸ್ ಏನಿಲ್ಲ, ಪಕ್ಕ ಡಾಕ್ಯುಮೆಂಟ್ಸ್ ಇರೋದು. ಪೆನ್ಷನ್ ಬರ್ತಾ ಇದೆ ಎಲ್ಲ.
ಮದುವೆ ಆದಾಗಿಂದ ತಗೊಳ್ತಾ ಇದ್ದಾರೆ.
ಮದ್ವೆ ಆಗ್ತಾ ನಾನು ತಗೊಳ್ತಾ ಇದೀವಪ್ಪ.
PW officer ಏನ್ ಹೇಳಿದ್ರು ರೇಷನ್ ಕಾರ್ಡ್ ಬಗ್ಗೆ?
ನಾವೇನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ ಅವರು.
ಮತ್ತೆ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ತೋರ್ಸ್ತಾನೆ ಇಲ್ಲ ಅದು. ಅವ್ನು ತೋರ್ಸ್ತಾನೆ ಇಲ್ಲ ಅದನ್ನ ಏನು ಅಂತ.
PW officer ಹತ್ರ ಮತ್ತೆ ಹೋಗಿ ಕೇಳಿದ್ರ ಈ ತರ ಆರೋಪ ಮಾಡ್ತಾ ಇದ್ದಾರೆ?
ನಾವು ಅಕ್ಕಿ ತಗೊಳ್ತಾ ಇದೀವಿ, ಅದೇ ನಿಮ್ಗೆ ಪ್ರೂಫು, ಅವಾಗಿಂದ ಕಂಟಿನ್ಯೂ
ಅಕ್ಕಿ ತಗೊಳ್ತಾ ಇದೀವಿ ನಾವು. ಅಕ್ಕಿ.
ಇವಾಗ ಅದು ಫೇಕ್ ಆಗಿದ್ರೆ ಗೌರ್ಮೆಂಟ್ ಕಡೆಯಿಂದ ಅಕ್ಕಿ ಆಗ್ಲಿ ಏನೇ ಆಗ್ಲಿ ಬರ್ಬಾರ್ದು.
ಇರ್ತೀವಿ.
ಹೌದು ಹೌದು.
ಬಟ್ ಏನಕ್ಕೆ ಇಷ್ಟ ದಿನದಿಂದ ಕೊಡ್ತಾ ಇದಾರಲ್ವಾ?
ಅದು ಇಷ್ಟು ವರ್ಷ ಇಲ್ದೆ ಹೋದವ್ನು ಇವಾಗ ಬಂದು ತುಂಬಾ ತೊಂದ್ರೆ ಕೊಡ್ತಾ ಇದ್ದಾನೆ ನಮ್ಗಪ್ಪ. ತುಂಬಾ ತೊಂದ್ರೆ ಕೊಡ್ತಾ ಇದ್ದಾನೆ, ಬೇಜಾನ್ ತೊಂದ್ರೆ ಕೊಡ್ತಾ. ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವನೇ ಕಾರಣ. ಈಗ ಆಲ್ರೆಡಿ ಒಬ್ಬ ಮಗನ್ ಕಳ್ಕೊಂಡಿದೀನಿ, ದೊಡ್ಡ ಮಗನ ನಾನು. ಅದ್ರ ಟೆನ್ಷನ್ ಆಗಿ ಅವ್ನು ಹೋಗಿದವನು. ನನ್ ಮಗ ಇವತ್ತು ದೊಡ್ಡ ಮಗ, ಅದ್ರಲ್ಲೇ ಬಾಯ್ ಬಿಡ್ತಾ ಇದ್ದ ಅವನು. ನನ್ ಮಗ ಇವತ್ತು ದಿವಸ ನಮ್ಮನ್ನ ಎದುರಿಸ್ತಾರಮ್ಮ ಎದುರಿಸ್ತಾರಮ್ಮ ಅಂತ ಹೇಳ್ತಾ ಇದ್ದ ನನ್ ಮಗ. ತಲೆಗ್ ಟೆನ್ಷನ್ ಆಗಿ ಅವನು ಆಗಿ ಹೋಗಿದ್ದಾನೆ ಇವತ್ ನನ್ ಮಗ. ನನ್ ಮಗನ್ ಕಳ್ಕೊಂಡಿದ್ರು ಇಷ್ಟ್ ತೊಂದ್ರೆ ಕೊಡ್ತಾ ಇದ್ದಾನೆ ಬಂದು ಬಂದು ನಮ್ಗೆ. ಇನ್ನೊಬ್ಬ ಮಗ ಇದ್ದಾನೆ, ಅವನು ನನಗೆ ಜೀವನ ಮಾಡಕ್ ಬಿಡ್ತಾ ಇಲ್ಲ ಇವತ್ತು ದಿವಸ, ನಮ್ ಬದುಕಕ್ ಬಿಡ್ತಾ ಇಲ್ಲ ಅಷ್ಟೇ.
ಇವಾಗ ಕಾನೂನು ಪ್ರಕಾರದಿಂದ 82 ವರ್ಷದಿಂದ ಒಂದ್ ಜಾಗದಲ್ಲಿ ಇದ್ರೆ ಆ ಜಾಗ ಅವ್ರದೇ ಅಲ್ವಾ? ನೀವು ರೇಷನ್ ಕಾರ್ಡ್ ಇದೆ ನಿಮ್ಮ ಹತ್ರ, ಆಮೇಲೆ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ, ಎಲ್ಲಾನು ನೀವೇ ಇದ್ ಮಾಡ್ತಾ ಇರೋದು.
ಹೌದು.
ಇಷ್ಟೆಲ್ಲ ಆದಾಗ ಪೂರ ಹೋರಾಟ ಮಾಡ್ಬೋದಲ್ವಾ?
ಇಷ್ಟ್ ತೊಂದ್ರೆ ನಮಗ್ ಕೊಡ್ತಾ ಇದಾರಪ್ಪ ಅವರು. ನನ್ ಮಗ ಅದರಿಂದಾನೇ ಟೆನ್ಷನ್ ತಗೊಂಡು ಅವನಿಗೆ ತಲೆಗೆ ಹೊಡೆದ್ ಬಿಡ್ತು. ಚೆನ್ನಾಗೇ ಇದ್ದ ಅವನು ಓಡಾಡ್ಕೊಂಡು.
ಆದ್ರೆ ಅಶ್ವಿನ್ ಅನ್ನೋ ಮಾನಸಿಕವಾಗಿ ಟಾರ್ಚರ್ ಮಾಡಿ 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 ಆ ತೊಂದರೆಯಿಂದ ಮಗನ್ ಕಳ್ಕೊಂಡಿರೋದು ನೀವು.
ತುಂಬಾ ತುಂಬಾ ಟಾರ್ಚರ್.
ಅವನ ಮೇಲೆ ಏನೋ ಕೇಸ್ ಹಾಕ್ಲಿಲ್ವಾ? ಈ ತರ ಎಲ್ಲ ಮಾಡಿ ನಿಮಗ್ ಜೀವ ಬೆದರಿಕೆ ಆಗ್ತಿದ್ದಾನೆ, ಮಗನ್ ಕಳ್ಕೊಂಡಿದ್ದೀರಾ, ಇಷ್ಟೆಲ್ಲ ಸಮಸ್ಯೆ ಜಾಗದಲ್ಲಿ ನಿಮ್ದು ಇಷ್ಟೆಲ್ಲ ಆಗ್ತಿದ್ರು ನೀವೇನು ಇದ್ ಮಾಡ್ತೀವಿ?
ನಾವೇನು ಹಾಕಿಲ್ಲ, ನಾವೇನು ಹಾಕಿಲ್ಲ, ನಾವೇನು ಇನ್ನ ಏನು ಮಾಡ್ಕೊಂಡಿಲ್ಲಪ್ಪ. ನಾವೇನು ಹಾಕೋಕು ನಮ್ಗ್ ಧೈರ್ಯ ಸಾಲ್ತಾ ಇಲ್ಲ. ಇವ್ನು ಇಷ್ಟು ತೊಂದ್ರೆ ಕೊಡ್ತಾನ ನಮ್ಗೆ.
ಇವಾಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂದ್ರೆ ನಿಮ್ನ ಎದುರಿಸ್ತಾ ಇದ್ದಾನೆ.
ಎದುರಿಸ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾನೆ ನನ್ ಮೇಲೆ, ನಮ್ಮ ಮಕ್ಳ ಮೇಲೆ, ನಮ್ಮ ಮೇಲೆ 3 ಜನ ನನ್ ಜಾಗದಲ್ಲಿ ಸೇರ್ಕೊಂಡಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಇವನ್ ಜಾಗನೇ ಎಲ್ಲ ಅದು, ಇವನ್ ಓನರ್.
ಪೊಲೀಸ್ ಏನಾದ್ರು ಮನೆ ಹತ್ರ ಬಂದು ಎಂಕ್ವೈರಿ ಮಾಡಿದ್ರಾ?
ಮನೆ ಹತ್ರ ಬಂದ್ ಕರೆದ್ರು ಅವ್ರು, ಬನ್ನಿ ನೀವು ಅಂತ. ಅದಕ್ಕೆ ಹೋಗಿ ಮಗ ಮಾತಾಡ್ಬಿಟ್ಟು ಬಂದಿದ್ಕೆ ತಿರ್ಗಾ ಮತ್ತೆ ಫೋನ್ ಮಾಡ್ಲಿಲ್ಲ. ಒಸಿ ಬಿಡಕ್ ಹೋಗಿದ್ವಲ್ಲ ಅವತ್ತು ಫೋನ್ ಮಾಡಿದ್ದಾರೆ, ಕರೆದ್ರು ಬಾಪಾ ಬಾಪಾ ಅಂತ. ಇಲ್ಲ ಸರ್ ನನ್ ಕಾರ್ಯ ಇದೆ, ನಮ್ಮ ಅಣ್ಣ ತೀರೋಗಿದ್ದಾನೆ ಅಂತಾನೆ ಹೇಳಿದಾನ ಅವನು.